ಹಾಂ
1 ರೂಪಾಯಿ ಮಾಡಿ.
ಸರಿ, ಏನು ಅನ್ಕಂಡ್ರಿ ತಿಂಡಿ? Good morning.
Idli ರವೆ ಬರಲ್ವಾ ಕಡುಬಿಗೆ?
ಬರುತ್ತೆ, ಅದರಲ್ಲೇ ಮಾಡಲಾ?
ಹ್ಞೂ.
ಅದು ಎಕ್ಸ್ಪೆನ್ಸಿವ್ ಆಗಿಬಿಡುತ್ತೆ ಕಡುಬು, ಎಕ್ಸ್ಪೆನ್ಸಿವ್ ಕಡುಬು ಆಗಿಬಿಡುತ್ತೆ. ನಾನು ಕಡುಬು ಮಾಡೋಣ ಅಂತ ಅನ್ನನೂ ಮಾಡ್ಕೊಂಡಿದ್ದೀನಿ. ನಿನ್ನೆ ಸಂಜೆ ಮಳೆ ಅಂದರೆ ಮಳೆನೂ ಹೌದು.
ಎಲ್ಲಿ ತನಕ ಮಳೆ ಗೊತ್ತಾ? ನೀನು ಗೌಟ್ರ ಹೋಟ್ಲು ತನಕ, ಆ ಕಡೆ ಸಿದ್ದಪ್ಪನ ಗುಡಿ ತನಕ.
ಹಾಂ, ನಮ್ಮ ಪೇಟೆಯಲ್ಲಿ ಮಾತ್ರ ಮಳೆ ಮಳೆ ಹೊಯ್ದಿದೆ ಅಂದರೆ ಆ ಥರ ಮಳೆ ಹೊಯ್ದಿದೆ.
ಹಿಂಗೆ ಹೋಯ್ತಿದೆ ಅನಂತಪುರದ ಕಡೆ, ನಮ್ಮೂರ ಕಡೆ ಹೋಗಿಲ್ಲ ಅಷ್ಟು.
ಆ ಕಡೆ ಮಳೆ ಇಲ್ಲ ಅಂತೆ. ನಮ್ಮನೆಯವ್ರು ನಿನ್ನೆ ರಾತ್ರಿ ಬಂದು ಹೇಳಿದ ಆಶ್ಚರ್ಯ ಆಯ್ತು ನನಗೂ. ನಾನೇನು ಮಾಡಿದೆ, ನಿನ್ನೆ ಎಲ್ಲ ಟೊಮೆಟೊ ಗಿಡಗಳು ಇಷ್ಟಿಷ್ಟು ಹತ್ರ ಆಗಿತ್ತು, ಎಲ್ಲ ಗಿಡಗಳನ್ನ ನೆಟ್ಟಿದ್ದೀನಿ. ಎಲ್ಲದನ್ನೂ ನೆಟ್ಟಿಲ್ಲ, ಒಂದು ಅರ್ಧ ನೆಟ್ಟೆ, ಒಂದು ಇನ್ನೊಂದು ಅರ್ಧ ಇದೆ ನೆಡೋದಕ್ಕೆ. ನಮ್ಮನೆಯವರಿಗೆ ಎಂಥದ್ದು ಪಟ್ಟೆ ಮಾಡಿಕೊಡಿ ಅಂದರೆ ಅದೇನೋ ವಿಚಿತ್ರವಾಗಿ ಪಟ್ಟೆ ಮಾಡಿದರು. ಕೊನೆಗೆ ಅದನ್ನು ಬಿಟ್ಟೆ. ಆ ಪಟ್ಟೆ ನೀವು ಹಂಗೆ ಬಣ್ಣ ಬರೀ ಹಿಂಗೆ ಎತ್ತಿ ಹಾಕಿದ್ದಾರೆ, ಅದರಲ್ಲಿ ಬುಡ ಕೆಳಗೆ ಹೋಗೋದೇ ಇಲ್ಲ, ಮೇಲೆ ಬೇರು ಕೊಟ್ಬಿಡುತ್ತೆ. ಗುಂಡಿ ತೆಗೆದೇ ನೆಡಬೇಕು. ಆಮೇಲೆ ನಾನು ಗುಂಡಿ ತೆಗೆದೆ ನೆಟ್ಟೆ. ತಿಂಡಿ ಅದೇ ನಿನ್ನೆ ಕಡುಬು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ರಾತ್ರಿ ನಂಗೆ ನೆನಪೇ ಇಲ್ಲ. ಇದನ್ನು ಏನದು ಅಕ್ಕಿನ ತೊಳೆದು ಹಾಕಬೇಕು ಅಂತ, ರವೆ ಮಾಡಬೇಕು ಅಂತ. ಈಗ ಬೆಳಗ್ಗೆ ಏನು ಗೊತ್ತಲ್ಲ, ಹೆಂಗಸ್ರಿಗೆ ನೆಮ್ಮದಿಯಾಗಿ ನಿದ್ದೆ ಬರೋದು ಯಾವಾಗ? ಬೆಳಗ್ಗೆ ಎದ್ದಾಗ. ಓ, ರಾತ್ರಿ ಸದ್ಯ ನನಗೆ ನೆನಪಾಗಿಲ್ಲ, ಅಂದರೆ ಮಧ್ಯರಾತ್ರಿ ಏನೋ ನೆನಪಾಗಿಲ್ಲ, ಇಲ್ಲಾಂದ್ರೆ ಅಲ್ಲಿಂದನೇ ನಿದ್ದೆ ಕಟ್ಟಾಗ್ತಾಯಿತ್ತು. ಹೆಂಗಸ್ರಿಗೆ ಯಾವಾಗಲೂ ಅಡುಗೆ ಮನೆ ಒಂದು ಕ್ಲೀನಾಗಿ, ನಾನು ನಿನ್ನೆ ಒಂದು ಇವ್ರಿಗೆ ಒಂದು ಕಳಿಸಿದ್ದು ಚೆನ್ನಾಗಿತ್ತು, ನಂಗೆ ಇಷ್ಟ ಆಯಿತು. ಅಡುಗೆ ಮನೆ ಕ್ಲೀನಾಗಿರ್ಬೇಕಂತೆ ನೆಮ್ಮದಿಯಾಗಿರೋದಕ್ಕೆ. ಆಮೇಲೆ ನಾಳೆ ಬೆಳಗ್ಗೆ ಏನು ತಿಂಡಿ ಅಂತ ಕನ್ಫರ್ಮ್ ಇದ್ದರೆ ಮಾತ್ರ ರಾತ್ರಿ ನೆಮ್ಮದಿಯಾಗಿ ನಿದ್ದೆ ಬರುತ್ತಂತೆ.
ಕನ್ಫರ್ಮ್ ಇರಬೇಕು.
ನಂಗೆ ಗೊತ್ತಿಲ್ಲ, ನಾನು ಕನ್ಫರ್ಮ್ ನಾನು ಮನಸ್ಸಲ್ಲಿ ಅನ್ಕೊಂಡಿದ್ದೀನಿ ಅನ್ಸುತ್ತೆ ಕಡುಬಿಗೆ ರವೆ ನೆನೆಸಿದ್ದೀನಿ ಅಂತ, ಹಂಗಾಗಿ ನೆಮ್ಮದಿಯಾಗಿ ನಿದ್ದೆ ಮಾಡಿದ್ದೀನಿ. ಬೆಳಗ್ಗೆ ಎದ್ದಾಗ ನನಗೆ ಕಡುಬಿಗೆ ರವೆನೇ ಇದು ಅಕ್ಕಿನೇ ತೊಳೆದು ಹಾಕಿಲ್ಲ ಅಂತ ಅಷ್ಟೇ.
ಹ್ಞೂ.
ನಮ್ಮನೆಯವರು ಬೆಳಗ್ಗೆ ಎದ್ದು ಹಾಲು ಸ್ವಲ್ಪ ಇತ್ತ ತರೋದಕ್ಕೆ ಹೋಗಿದ್ದಾರೆ. ಅವ್ರು ಹೋದಾಗ ಒಂದೊಂದ್ಸಲ ಟೀ ಕುಡ್ಕೊ ಬರ್ತಾರೆ. ಅದಕ್ಕೆ ಇವತ್ತು ಕೇಳಿದೆ, ನಮ್ಮ ಮುಖ ತೊಳಿತಾ ಇದ್ದೆ, ಅವಾಗ ಬಂದರು. ಟೀ ಕುಡ್ಕೊ ಬಂದ್ರಾ ಅಂತ ಅಂದೆ. ಇಲ್ಲ ಅಂದರು. ಟೀ ಕುಡ್ಕೊಂಬಂದ್ರೆ ಇವತ್ತು ಮನೆಯಿಂದ ಹೊರಗೆ ಹಾಕ್ತಿದ್ದೆ ಅಂತ ಅಂದೆ. ಸುಮ್ಮನೆ 10 ರೂಪಾಯಿ ಟೀನಾ?
10 ರೂಪಾಯಿ ಟೀ ಅಂದರೆ ಅದು 1 ರೂಪಾಯಿದು. ನೀವು ನೀರು ಇಟ್ಬಿಟ್ಟು ಆಮೇಲೆ ಹಾಲು ಹಾಕೋದಲ್ಲ.
ಹಾಂ, ಟೀ. ಹಾಂ, ಇದು ಉಪ್ಪಿಟ್ಟು ಮಾಡಲ ಅಂತ ನಮ್ಮನೇಲಿ ಚಪಾತಿ ಮಾಡಿದ್ಬಿಡು, ಅದಕ್ಕೇನಾದ್ರು ಪಲ್ಯ ಮಾಡು. ಶ್ರೇಯು ಹಾಗೆ ಹೆಂಗೆಂಗೋ ತಿನ್ನೋದಿಲ್ಲ, ನಾವು ಹೆಂಗೆಂಗೋ ತಿಂತೀವಿ, ಪರವಾಗಿಲ್ಲ.
ಆಲೂಗಡ್ಡೆ ಪಲ್ಯ ಮತ್ತು ಪೂರಿ ಮಾಡು.
ಹೋಗ್ರಿ,
ಮತ್ತು ಇಲ್ಲ ಕಡುಬು ಬದನೆಕಾಯಿ ಬಜ್ಜಿ ಮಾಡು.
ಕೇಳ್ತೀನಿ ಅವನನ್ನು. ಬದನೆಕಾಯಿ ಬಜ್ಜಿನ ಅಲ್ಲ, ಇದು ಇರೋದು ಒಂದೇ ಬದನೆಕಾಯಿ ಇದೆ. ಅವನೇ ಆ ಬದನೆಕಾಯಿ ಬಜ್ಜಿ ತಿನ್ನಲ್ಲ, ಅವನಿಗೆ ಮತ್ತೆ ಎಳ್ಳು ಚಟ್ನಿ ಮಾಡ್ಬೇಕು ನಾನು. ನಮ್ಮನೇಲಿ ಒಂಥರ ಅಲ್ಲ, ಅವನು ತಿನ್ನಲ್ಲ.
ಮಾಡು.
ಹಾಂ, ನಾನೇನು ಹೋಟ್ಲ್ ಇಟ್ಟಿದ್ದೀನ, ಮನೆ ಇದು ಮಾಡು ಮತ್ತೆ.
ಎಲ್ಲ ಅದನ್ನು ಮಾಡಿ ಬೆಸ್ಟು. ಹೆಂಗೂ ಯಾವಾಗಲೂ ಎರಡೇ ಚಟ್ನಿ ಮಾಡೋದು ನಮ್ಮ ಒಂದು ಮಾಡಲ್ಲ, ಎರಡು ಚಟ್ನಿ ಮಾಡು.
ನಂಗೆ ಯಾಕೋ ಉಪ್ಪಿಟ್ಟು ಮಾಡೋಣ ಉಪ್ಪಿಟ್ಟು ಮಾಡೋಣ ಅನಿಸ್ತು.
ಒಬ್ಬರು ಬಿಡಪ್ಪ ತಿನ್ನೋದು ಯಾರ ಜೊತೆನೇ.
ಶ್ರೇಯು ಉಪ್ಪಿಟ್ಟು ಮಾಡು ಅಂದಿದ್ದ ಒಂದಿನ, ಹಾಗಾಗಿ ಒಂದಿನ ಮಾಡಿಕೊಟ್ಟಿದ್ದೆ ಸಂಜೆ ಅವನಿಗೆ.
ಸಂಜೆ ಮಾಡಿಕೊಡು, ಬೆಳಗ್ಗೆ ಬೇಡ.
ಇವರೊಬ್ರು ಒಂದಿನ ತಿಂತೀನಿ ಅಕ್ಕಿ.
ಬೆಳಗ್ಗೆ ಹಬ್ಬ ಪಬ್ಬ ಆದರೆ ತಿಂತೀವಿ.
ಇವತ್ತು ಹಬ್ಬ ಅನ್ಕೊಳ್ಳಿ ಅಲ್ಲ, ಅಕ್ಕಿ ರವೆ ಉಪ್ಪಿಟ್ಟು ಮಾಡ್ತೀನಿ, ತರಕಾರಿ ಏನು ಹಾಕಿದೆ ಪ್ಲೀಸ್.
ಕಡುಬು, ಚಪಾತಿ, ಪುರಿ
ಕೇಳಿದ್ರ ಹೋಟ್ಲ ಇದು? ಏನೋ ನೋಡಿಲ್ಲ, ಇನ್ನು ನಾನು ಯೋಚನೆ ಮಾಡಿಲ್ಲ, ಸ್ವಲ್ಪ ಬಿಟ್ಟು ಯೋಚನೆ ಮಾಡ್ತೀನಿ.
ಚಾಮ.
ಟೀ ಮಾಡ್ಕೊಡ್ತೀನಿ. ಏನು ದೊಡ್ಡ ತಪ್ಪು ಮಾಡ್ಕೊಂಡೆ ಅಲ್ಲ ನಿನ್ನೆ ರಾತ್ರಿ ನಾನು ಕಡುಬು ನೆನೆಸ್ದೆ. ಯಾಕೆ ಹಂಗಾಯ್ತಪ್ಪ? ನಾನು ಯಾವಾಗಲೂ ಹಂಗೆ ಮಾಡಲ್ಲ, ಎಂತಕ್ಕೆ ಹಂಗಾಯ್ತೇನ?
ಮರ್ತಿ ಗಡಿಬಿಡಿನೂ ಆಗಿಲ್ಲ, ಬಟ್ ಮರ್ತೆ ಅಷ್ಟೆ.
ಅದೇ ಗಡಿಬಿಡಿ ಅಂತ ಸುಮ್ಮನೆ ಅಂತ ತಿಂಡಿ ದೋಸೆ ಆಗುತ್ತೆ ಗಡಿಬಿಡಿ ಅದಕ್ಕೆ. ಹಾಲು ತೊಳಿಬೇಕು. ಸಿಮ್ಮಂಗೆ ಬಿಸ್ಕೆಟ್ ಹಾಕಿದ್ರ?
ನಮ್ಮ ಮನೆಯವರು ಮನೆ ಅಂದ್ಕೊಂಡಿದ್ದಾರೆ, ಹೋಟ್ಲ್ ಅಂದ್ಕೊಂಡಿದ್ದಾರೆ ಗೊತ್ತಿಲ್ಲ, ಅದು ಮಾಡು ಇದು ಮಾಡು ಅಂತಿದ್ದಾರೆ. ನಾನು ಅದು ಯಾವ ಜ್ಞಾನದಲ್ಲಿದ್ನೋ ಏನೋ ಗೊತ್ತಿಲ್ಲ. ಆದರೆ ಕಡುಬು ಮಾಡಲಿಲ್ಲ. ನನಗೆ ಅದು ಇಡ್ಲಿ ರವೆ ಏನು ಗೊತ್ತಾ, ತುಂಬ ಸಣ್ಣ ಇರುತ್ತಲ್ವ, ಕಡುಬು ತುಂಬ ಮೆತ್ತ ಮೆತ್ತಗಾಗ್ಬಿಡುತ್ತೆ. ಹಾಗಾಗಿ ನಂಗೆ ಅದ್ರಲ್ಲಿ ಮಾಡೋಕ್ಕೂ ಇಷ್ಟ ಆಗಲ್ಲ. ಮತ್ತು ಇಡ್ಲಿ ರವೆಗೆ ರೇಟು ಕೂಡ ಜಾಸ್ತಿ ಅಲ್ವಾ. ಇದು ಮನೆದೇ ಅಕ್ಕಿ, ಇದರಲ್ಲೇ ರವೆ ಮಾಡ್ಕೊಂಡ್ರೆ ನನಗೆ ಸ್ವಲ್ಪ ಚೀಪ್ ಕೂಡ ಆಗುತ್ತೆ. ಹಾಗಾಗಿ ನಾನು ಕಡುಬನ್ನ ಮಾಡಲಿಲ್ಲ. ಅವರಿಗೆ ಆಲೂ ಪರಾಟ ಮಾಡ್ತೀನಿ. ಶ್ರೇಯುಗೆ ಹೆಂಗಿದ್ರು ಅವನು ಅಕ್ಕಿ ರವೆ ಉಪ್ಪಿಟ್ಟು ಬೇಕು ಅಂದಿದ್ದ, ಹಾಗಾಗಿ ಅವನಿಗೆ ಏನೂ ತರಕಾರಿ ಹಾಕ್ದೇ ಉಪ್ಪಿಟ್ಟನ್ನು ಮಾಡಿ ಕೊಡ್ತೀನಿ. ಯಾಕೋ ಗೊತ್ತಿಲ್ಲ, ಉಪ್ಪಿಟ್ಟು ತಿನ್ನಬೇಕು ತಿನ್ನಬೇಕು ಅಂತ ಇದ್ದ. ಹಾಗಾಗಿ ಒಂದಿನ ಮಾಡಿಕೊಟ್ಟಿದ್ದೆ ಕೂಡ, ಆದರೆ ಇನ್ನೊಂದಿನ ಮಾಡಿಕೊಡು ಅಂತ ಹೇಳಿದ್ದ, ಚೆನ್ನಾಗಾಗಿತ್ತಂತ. ಅವತ್ತು ತರಕಾರಿ ಎಲ್ಲ ಹಾಕಿ ಮಾಡಿದ್ದೆ. ಅವನು ತರಕಾರಿ ಅಷ್ಟೆಲ್ಲ ಹಾಕಬೇಡ ಮಮ್ಮಿ ಅಂತ ಹೇಳಿದ್ದ. ನಾನು ಬನ್ಸಿ ರವದಲ್ಲಿ ಮಾಡಿದ್ದೆ. ನನಗೆ ಚಿನ್ನಿಗೆ ತುಂಬ ತರಕಾರಿ ಹಾಕಿ ಉಪ್ಪಿಟ್ಟು ಮಾಡಿದ್ರೆ ಇಷ್ಟ ಆಗುತ್ತೆ. ನಾನು 1 ಕಪ್ಪು ರವೆಗೆ ಸುಮಾರು ತರಕಾರಿ ಹಾಕ್ಕೊಂಡು, ನಾನು ಗುರುವಾರ ಎಲ್ಲ ಉಪವಾಸ ಮಾಡ್ತೀನಲ್ವ, ಅಂದರೆ ರೈಸ್ ತಿನ್ನಲ್ಲ, ಆವಾಗ ಮಾಡ್ಕೊತೀನಿ, ಆ ಥರ ಮಾಡಿಕೊಟ್ಟಿದ್ದೆ. ಅವನಿಗೆ ತರಕಾರಿ ಅಷ್ಟು ಬೇಡ ಅಂತ ಅನಿಸಿತ್ತಂತೆ. ಹಾಗಾಗಿ ಈ ಸಲ ಇವತ್ತು ಏನೂ ಮಾಡಿದ್ರೆ ಸ್ವಲ್ಪ ಜಾಸ್ತಿನೂ ಮಾಡು ಮಮ್ಮಿ, ನನಗೆ ಮಧ್ಯಾಹ್ನಕ್ಕೂ ಬೇಕು ಉಪ್ಪಿಟ್ಟು ಅಂತ ಹೇಳ್ತಾ ಇದ್ದೆ. ನನಗೂ ಅಷ್ಟೇ ಉಪ್ಪಿಟ್ಟು ಏನು ಗೊತ್ತಾ, ಸಂಜೆ ಕಡೆ ತಂಗಳು ಉಪ್ಪಿಟ್ಟು ತಿನ್ನೋದಕ್ಕೆ ಚೆನ್ನಾಗಿರುತ್ತೆ. ಅದು ಅಕ್ಕಿ ರವೆದು ತುಂಬ ಚೆನ್ನಾಗಿರುತ್ತೆ. ಅದೇ ಬನ್ಸಿ ರವೆದಾದರೆ ಸ್ವಲ್ಪ ಸಪ್ಪೆ ಸಪ್ಪೆ ಅನಿಸುತ್ತೆ, ಉಪ್ಪು ಹುಳಿ ಖಾರ ಎಲ್ಲ ಕಮ್ಮಿ ಕಮ್ಮಿ ಅಂತ ಅನಿಸುತ್ತೆ. ಹಾಗೆ ಶ್ರೇಯು ಕೂಡ ಎದ್ದು ಬಂದಿದ್ದಾನೆ ಈಗ. ಎದ್ದ ತಕ್ಷಣ ಫಸ್ಟು ತಗೊಳ್ಳೋದೆ ಮೊಬೈಲ್ನ. ನನಗಂತೂ ಅವನ ಹತ್ರ ಜಗಳ ಮಾಡಿ ಮಾಡಿ ಸಾಕಾಗೋಗಿದೆ. ಹಾಗೆ ಆಲೂ ಪರೋಟ ಮಾಡೋದಕ್ಕೆ ನಾನು 2 ಆಲೂಗಡ್ಡೆನ ಹೆಚ್ಚೋದಿಲ್ಲ, ಹಾಗೇ ಬೇಯಿಸ್ತೀನಿ. ಇದು ಹಿಂದಿನ ದಿನ ಬೇಯಿಸಿಟ್ಕೊಂಡ್ರೆ ಚೆನ್ನಾಗಿರುತ್ತೆ. ಆದರೆ ನಾನು ಹಿಂದಿನ ದಿನ ಯಾವುದೇ ರೀತಿಯಾಗಿರೋ ಪ್ಲ್ಯಾನ್ ಮಾಡಿರಲಿಲ್ಲಲ್ಲ, ಹಾಗಾಗಿ ಈಗ ನಾನು ಬೇಯೋದಕ್ಕೆ ಹಾಕ್ತಾಯಿದ್ದೀನಿ. ಆಲೂ ಪರೋಟ ಚೆನ್ನಾಗಿ ಆಗಬೇಕು ಅಂದರೆ ಮುಖ್ಯವಾಗಿ ಏನು ಗೊತ್ತಾ, ಗೋಧಿ ಹಿಟ್ಟನ್ನು ಚೆನ್ನಾಗಿ ಕಲಿಸ್ಕೊಬೇಕು. ನಾವು ಚಪಾತಿಗೆಲ್ಲ ಕಲಿಸ್ತೀವಲ್ವ, ಆ ಥರ ಕಲಿಸ್ಬಾರ್ದು, ಚೂರು ತೆಳುವಾಗಿ ಕಲಿಸ್ಬೇಕು. ಆ ಹದದಲ್ಲಿ ಕಲಿಸಿದ್ರೆ ಮಾತ್ರ ಆಲೂ ಪರೋಟ ಚೆನ್ನಾಗಿ ಬರುತ್ತೆ. ನೀವು ಸ್ಟಫಿಂಗ್ ತೆಳ್ಳಗಾದರೂ ಕೂಡ ಈ ಆಲೂ ಪರೋಟದ್ದು ಮೇಲ್ಗಡೆ ಕೋಟಿಂಗ್ ಇರುತ್ತಲ್ವ, ಅದು ಸ್ವಲ್ಪ ತೆಳು ಇದ್ದರೆ ತುಂಬ ಚೆನ್ನಾಗಿ ಬರುತ್ತೆ. ಮತ್ತು ನಿಮಗೆ ಇನ್ನೊಂದು ಟಿಪ್ಸ್ ಹೇಳ್ಕೊಡ್ತೀನಿ. ಚಪಾತಿ ಹಿಟ್ಟು ನೀವೇನಾದ್ರು ಕಲಿಸಿದಾಗ ಎಲ್ಲಾದ್ರು ತೆಳುವಾಯಿತು ಅಂದರೆ ಫ್ರಿಜ್ಜಲ್ಲಿಟ್ಟರೆ ಸ್ವಲ್ಪ ಹೊತ್ತಿಗೆ ಗಟ್ಟಿ ಆಗುತ್ತೆ. ಯಾಕಂದರೆ ನಾನು ಹೋದ್ಸಲ ಆಲೂ ಪರೋಟ ಮಾಡಿದ್ದನ್ನು ಫ್ರಿಜ್ಜಲ್ಲಿಟ್ಟಿದ್ದೆ ಹಿಟ್ಟನ್ನು, ಆವಾಗ ಅದು ಗಟ್ಟಿಯಾಗಿಬಿಟ್ಟಿತ್ತು. ನಾನು ಯಾವಾಗ ಕಲಿಸೋದ್ರೂ ಅದು ತೆಳುವಾಗಿಬಿಡುತ್ತೆ. ಅದೊಂದು ಚೆನ್ನಾಗಿದೆ ನೋಡಿ. ಹಾಗೆಯೇ ಅಮ್ಮ ಸ್ವಲ್ಪ ಪನ್ನೀರ್ ಮಾಡಿ ಕೊಟ್ಟಿದ್ದರು ಬರಬೇಕಿದ್ರೆ, ಅದನ್ನು ನಾನು ತೆಗೆದು ಫ್ರೀಝರಲ್ಲಿ ಇಟ್ಟಿದ್ದೆ, ಏನಾದರೂ ಪನ್ನೀರ್ ಮಸಾಲ ಆ ಥರ ಏನಾದರೂ ಮಾಡೋಣ ಅಂತ. ಆದರೆ ಆ ಪನ್ನೀರ್ ಸ್ವಲ್ಪ ಗಟ್ಟಿ ಗಟ್ಟಿ ಇತ್ತು, ಹಾಗಾಗಿ ನಾನು ಅದು ಪನ್ನೀರ್ ಮಸಾಲ ಆ ಥರ ಏನೂ ಮಾಡಲಿಲ್ಲ. ಊರಲ್ಲಿದ್ದಾಗೆ ಅಮ್ಮ ಏನಾದರೂ ಮಾಡು ಮಾಡು ಅಂತ ಇದ್ದರು. ಊರಲ್ಲಿ ಗೊತ್ತಲ್ವ, ನಂಗೆ ಒಂದು ದಿನ ಅಲ್ಲ ಒಂದು ಸೆಕೆಂಡ್ ಕೂಡ ಅಲ್ಲಿ ಟೈಮ್ ಇರಲಿಲ್ಲ. ಹಾಗಾಗಿ ನಾನು ಅಲ್ಲಿ ಯಾವುದೇ ರೀತಿಯಾಗಿರೋ ಏನೂ ಮಾಡಲಿಲ್ಲ. ಮತ್ತು ಏನು ಗೊತ್ತಾ, ನಂಗೆ ಅಡುಗೆ ಮಾಡೋಕ್ಕೆ ನಮ್ಮ ಮನೆಯೇ ಆಗಬೇಕು ನನಗೆ. ಈಗ ಊರಲ್ಲಿ ಒಂಥರ ಅಡುಗೆ ಮಾಡೋ ಟಚ್ ಬಿಟ್ಟೋಗ್ಬಿಟ್ಟಿದೆಯಲ್ಲ, ಹಾಗಾಗಿ ಅಲ್ಲಿ ನನಗೆ ಒಂದು ಸಿಕ್ಕರೆ ಒಂದು ಸಿಗೋದಿಲ್ಲ. ಮತ್ತು ಪದೇ ಪದೇ ಅಮ್ಮನ ಕೇಳಬೇಕಾಗುತ್ತೆ. ಮತ್ತು ಆ ಥರ ಗ್ರೇವಿಗಳೆಲ್ಲ ಮಾಡೋದಕ್ಕೆ ಸರಿಯಾಗಿರೋ ಎಲ್ಲ ಐಟಮ್ಗಳು ಬೇಕಾಗುತ್ತೆ. ಒಂದಿದೆ ಒಂದಿಲ್ಲ ಅಂದರೆ ಅದು ಚೆನ್ನಾಗಿ ಆಗೋದಿಲ್ಲ. ಹಾಗಾಗಿ ನಾನು ಏನೂ ಮಾಡಲಿಲ್ಲ. ಪನ್ನೀರ್ ಇತ್ತಲ್ವ, ಅದನ್ನೇ ಪನ್ನೀರು ಆಲೂಗಡ್ಡೆ ಜೊತೆಗೇ ಪನ್ನೀರನ್ನು ಕೂಡ ಮಿಕ್ಸ್ ಮಾಡಿ ಮಾಡೋಣ, ಅದು ಹೆಂಗಾಗುತ್ತೆ ನೋಡೋಣ ಅಂತ ಇದ್ದೆ. ಚಿನ್ನಿ ಯಾವಾಗಲೂ ಹೇಳ್ತಾ ಇದ್ಲು ಪನ್ನೀರ್ ಪರೋಟ ಚೆನ್ನಾಗಾಗುತ್ತೆ ಮಾಡಿ ನೋಡು ಅಂತ ಕೂಡ ಹೇಳ್ತಾ ಇದ್ಲು. ಹಾಗಾಗಿ ಅದನ್ನೇ ಅತ್ಲಾಗ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಆದರೆ ನನಗೆ ಬರೀ ಪನ್ನೀರ್ದು ಅಷ್ಟು ಇಷ್ಟ ಆಗಲ್ಲ, ಅದರಲ್ಲಿ ಅದರದ್ದೇ ಆಗಿರೋದು ಏನೂ ಟೇಸ್ಟ್ ಇರಲ್ಲಲ್ಲ. ಹಾಗಾಗಿ ನಾನು ಆಲೂಗಡ್ಡೆ ಜೊತೆಗೆ ಮಿಕ್ಸ್ ಮಾಡಿದ್ದೆ, ತುಂಬಾ ಚೆನ್ನಾಗಾಗಿತ್ತು. ಖಂಡಿತ ಟ್ರೈ ಮಾಡಿ, ಚೆನ್ನಾಗಾಗುತ್ತೆ. ಹಾಗೆ ಶ್ರೇಯುಗೆ ನಾನು ಉಪ್ಪಿಟ್ಟಿಗೆ ಹೆಚ್ಕೊತಾ ಇದ್ದೀನಿ. ಹಾಗೆ ಸಾಂಬಾರು ಕೂಡ ಮಾಡಬೇಕು. ನುಗ್ಗೆಕಾಯಿ ಇತ್ತಲ್ವ, ನುಗ್ಗೆಕಾಯಿದ್ದೇ ಇವತ್ತು ಸಾಂಬಾರು ಮಾಡೋಣ ಅಂತ 2 ದಿನಕ್ಕೆ ಆಗಷ್ಟು ಸಾಂಬಾರನ್ನು ಮಾಡ್ತಾ ಇದ್ದೀನಿ. ಅದಕ್ಕೆ ಬೆಳಗ್ಗೆನೇ ಅತ್ಲಾಗ ನುಗ್ಗೆಕಾಯಿ ಸಾಂಬಾರಿಗೂ ಕೂಡ ಹುರ್ಕೊಬಿಡೋಣ ಅಂತ ಹುರ್ಕೊತಾ ಇದ್ದೀನಿ.
ಟೀ ಎಲ್ಲ ಕುಡ್ದಾಯಿತು. ಉಪ್ಪಿಟ್ಟಿಗೆ ಹೆಚ್ಚಿಟ್ಕೊಂಡಿದ್ದೆಲ್ಲ ಈಗ ಆಲೂ ಪರಾಟಕ್ಕೆಲ್ಲ ರೆಡಿ ಮಾಡ್ತಾ ಇದ್ದೀನಿ. ಶುಂಠಿ ಬೆಳ್ಳುಳ್ಳಿನ ಚೂರು ತುರಿದು ಹಾಕಿದ್ದೀನಿ. ನೀವು ಏನೇ ಹಾಕೋದಿದ್ರು ಆಲೂ ಪರಾಟಕ್ಕೆ ಈ ಥರ ತುರಿದು ಹಾಕಿದ್ರೆ ನಿಮಗೆ ಪರಾಟ ಸ್ಟಫಿಂಗ್ ತುಂಬ ಚೆನ್ನಾಗಿ ಬರುತ್ತೆ. ನಾನು ಪನ್ನೀರನ್ನು ಕೂಡ ನೋಡಿ ಅದೇ ಥರ ತುರಿತಾ ಇದ್ದೀನಿ. ತುರಿದೇ ಹಾಕಿ, ಅಂದರೆ ನಿಮಗೆ ಉದ್ದಬೇಕಿದ್ದರೆ ಅದು ಹೊರಗಡೆ ಆಚೆ ಈಚೆ ಬರೋದಿಲ್ಲ. ನಾವು ಕೈಯಲ್ಲಿ ಎಷ್ಟೇ ಹಿಸ್ಕಿದ್ರೂ ಅದು ಒಂದೊಂದು ಗಂಟು ಗಂಟು ಥರ ಉಳಿದು ಬಿಡುತ್ತಲ್ವ, ಆವಾಗ ಅದು ಸ್ಟಫಿಂಗ್ ಅಷ್ಟು ಚೆನ್ನಾಗಿ ಬರೋದಿಲ್ಲ. ಸ್ಟಫಿಂಗ್ ಚೆನ್ನಾಗಿ ಇದ್ದರೆ ನಿಮಗೆ ಆಲೂ ಪರಾಟ ಮಾಡೋದಕ್ಕೆ ಈಸಿ ಆಗುತ್ತೆ. ನನಗೆ ಬರೀ ಪನ್ನೀರದೇ ಮಾಡಿದ್ರೆ ರುಚಿ ಆಗುತ್ತೋ ಇಲ್ಲ ಗೊತ್ತಿಲ್ಲ. ನೋಡಿ ಈ ಥರ ಉದುರು ಉದುರಾಗಿ ಚೆನ್ನಾಗಿ ಬರುತ್ತೆ ತುರಿದಿರೋದ್ರಿಂದ. ನಾನು ಈರುಳ್ಳಿ, ಹಸಿಮೆಣಸು ಎಲ್ಲದನ್ನು ನಾನು ಇದೇ ಥರ ತುರ್ಕೊತೀನಿ. ಗಂಟು ಗಂಟು ಥರ ಏನಾದರೂ ಇದೆಯಾ ಅಂತ ನೋಡಿದೆ, ಇಲ್ಲ. ಇಲ್ಲ ಅಂದರೆ ನೀವು ಪನ್ನೀರನ್ನು ಮತ್ತು ಹಸಿಮೆಣಸನ್ನ ಮಿಕ್ಸಿಲಿ ಕೂಡ ಹಾಕ್ಬೋದು, ಅದಕ್ಕಿಂತ ಇದು ಚೆನ್ನಾಗಾಗುತ್ತೆ ನೋಡಿ. ಈ ಥರ ಮಾಡ್ಕೊಳ್ಳಿ. ನಾನು ಹಸಿಮೆಣಸನ್ನು ನೋಡಿ ಅದೇ ಥರ ತುರಿದು ಹಾಕ್ತಾಯಿದ್ದೀನಿ. ಹಾಗೆ ಈರುಳ್ಳಿನೂ ಅಷ್ಟೇ. ಈರುಳ್ಳಿನ ನಾನು ಆ ದೊಡ್ಡ ದೊಡ್ಡ ತುರಿ ಬೀಳುತ್ತೆ ಗೊತ್ತಾ, ಆ ತುರಿಲಿ ನಾನು ತುರಿತಾ ಇದ್ದೀನಿ. ತಾಲಿಪಟ್ಟು ಮಾಡೋದಕ್ಕೂ ಕೂಡ ಇದೇ ಥರ ತುರಿದು ಹಾಕಿದ್ರೆ ನಿಮಗೆ ತಟ್ಟೋದೇನಾದರೂ ಇದ್ದರೆ ಅದಕ್ಕೂ ಚೆನ್ನಾಗಾಗುತ್ತೆ. ನಾನು ಆಲೂ ಪರಾಟಕ್ಕೂ ಕೂಡ ಇದೇ ಥರ ತುರಿದೇ ಮಾಡ್ತೀನಿ, ಚೆನ್ನಾಗಾಗುತ್ತೆ. ಕೆಲವೊಬ್ಬರು ಹುರಿದು ಹಾಕಿ ಮಾಡ್ತಾರೆ, ಅಂದರೆ ಸ್ವಲ್ಪ ಈರುಳ್ಳಿನ ಫ್ರೈ ಮಾಡಿ ಹಾಕಿ ಮಾಡಿ ಅಂತಾರೆ. ನನಗೆ ಈ ಥರ ಹಸಿ ಹಸಿ ಇದ್ರೇ ಚೆನ್ನಾಗಿರುತ್ತೆ ಅಂತ ನಾನು ಇದೇ ಥರ ಮಾಡ್ಕೊತೀನಿ. ಶ್ರೇಯು ಇವತ್ತು ಆಟ ಆಡೋದಕ್ಕೆ ಹೋಗಿದ್ದ ಬೆಳಗ್ಗೆ. ಹುಡುಗರೆಲ್ಲ ಇಲ್ಲಿ ಕೂಗ್ತಾ ಇದ್ದರು. ನಾನು ಹೋಗ್ತೀನಿ ಮಮ್ಮಿ ಅಂತ ಹೇಳ್ದೆ. ಹಾಗಾದರೆ ಆ ಮೊಬೈಲ್ ನೋಡೋದಕ್ಕಿಂತ ಆಟ ಆಡೋದೇ ಒಳ್ಳೆಯದು ಅಂತ ಹೋಗು ಅಂತ ಹೇಳಿದೆ. ಅವ್ನು ಬಂದಾಗ 9 ಗಂಟೆ ಏನೋ ಆಗಿತ್ತು. ಅವ್ನು ಬರೋ ತನಕ ನಾನು ಉಪ್ಪಿಟ್ಟನ್ನು ಮಾಡಿರಲಿಲ್ಲ, ಯಾಕಂದರೆ ಅದು ತಣ್ಣಗಾದರೆ ಚೆನ್ನಾಗಾಗಲ್ಲ. ಹಾಗಾಗಿ ಸ್ವಲ್ಪ ತುಪ್ಪ, ಎಣ್ಣೆ, ಕೊಬ್ಬರಿ ಎಣ್ಣೆ ಹಾಕಿದ್ದೀನಿ. ಹಾಗೆಯೇ ಮಾಮೂಲಿ ಉಪ್ಪಿಟ್ಟಿಗೆ ಒಗ್ಗರಣೆ ಹೆಂಗೆ ಹಾಕ್ತೀವೋ ಹಾಗೆ ಹಾಕಿದ್ದೀನಿ. ತರಕಾರಿ ಒಂದು ಹಾಕಿಲ್ಲ, ಈರುಳ್ಳಿ, ಹಸಿಮೆಣಸು. ಹಾಗೆಯೇ ಈ ಅಕ್ಕಿ ರವೆ ಉಪ್ಪಿಟ್ಟಿಗೆ ಹುಣಸೆ ರಸ ಹಾಕಬೇಕು, ಆಮೇಲೆ ಚೂರೇ ಚೂರು ಬೆಲ್ಲ ಹಾಕಬೇಕು. ಹಾಗೆ ಆಲೂಗಡ್ಡೆನೂ ಕೂಡ ನಾನು ತುರಿದು ಇಟ್ಕೊಂಡಿದ್ದೀನಿ. ಒಂದು ಆಲೂಗಡ್ಡೆ ಬಿಟ್ಟಿದ್ದೀನಿ, ಯಾಕಂದರೆ ಜಾಸ್ತಿ ಆಗುತ್ತೇನೋ ಅಂತ ಹೇಳಿ ಬಿಟ್ಟೆ ನಾನು ಅದನ್ನು. ಮತ್ತು ಶ್ರೇಯನು ಕೂಡ ನಾನು ತಿನ್ನೋದಿಲ್ಲ ಅಂತ ಹೇಳ್ದೆ. ಹಾಗಾಗಿ ಜೀರಿಗೆ ಪುಡಿ, ಹಾಗೆ ಕೊತ್ತಂಬರಿ ಪುಡಿ, ಆನಂತರ ಚೂರೇ ಗರಂ ಮಸಾಲ, ಹಾಗೆ ಅಚ್ಕಾರದ ಪುಡಿನೂ ಕೂಡ ಸ್ವಲ್ಪ ಹಾಕಿದ್ದೀನಿ, ಕಲರ್ ಚೆನ್ನಾಗಿ ಬರುತ್ತೆ ಅಂತ. ಹಸಿಮೆಣಸನ್ನು ಹಾಕಿದ್ದೀನಿ. ಹಸಿಮೆಣಸು ಏನಾದರೂ ತುಂಬ ಖಾರ ಇತ್ತು ಅಂದರೆ ನೀವು ಅಚ್ಕಾರದ ಪುಡಿನ ಸ್ಕಿಪ್ ಕೂಡ ಮಾಡ್ಬೋದು. ಅಷ್ಟೊತ್ತಿಗೆ ನೀರು ಕೂಡ ಕಾದಿತ್ತು. ಈಗ ನಾನು ರವೆನ ಕೂಡ ಹಾಕ್ತಾ ಇದ್ದೀನಿ. ನಾನು ಕುಕ್ಕರಲ್ಲೇ ಒಂಥರ ಒನ್ ಪಾಟ್ ರೆಸಿಪಿ ಅಂತಾರಲ್ವ, ಹಾಗೆ ಒನ್ ಪಾಟ್ ಉಪ್ಪಿಟ್ಟನ್ನು ಮಾಡ್ತೀನಿ. ನಂಗೆ ಇದು ಈಸಿ ಅನಿಸುತ್ತೆ, ಪದೇ ಪದೇ ಈ ಥರ ಕೈಯಾಡು ಮಾಡು ಅನ್ನೋ ಹಾಗಿರೋದಿಲ್ಲ. ಹಾಗಾಗಿ ನಾನು ಒಂದು ಕುಕ್ಕರಲ್ಲಿ ಮುಚ್ಚಳ ಹಾಕಿ ಒಂದು ವಿಷಲ್ ಹೊಡೆಸ್ದೆ. ಸ್ವಲ್ಪ ನೀರು ಜಾಸ್ತಿ ಆಗಿತ್ತು. ಆಮೇಲೆ ಕೆಳಗಡೆ ಯಾಕೋ ತಳ ಹಿಡಿದು ಬಿಟ್ಟಿತ್ತು, ಯಾಕೆ ಅಂತ ಗೊತ್ತಿಲ್ಲ. ಯಾವತ್ತೂ ಹಂಗೆ ಆಗೋದಿಲ್ಲ, ಅಂದರೆ ಹಿಡಿಯುತ್ತೆ, ಸ್ವಲ್ಪ ಮಾತ್ರ ಹಿಡಿಯುತ್ತೆ, ಸ್ವಲ್ಪ ಜಾಸ್ತಿ ಹಿಡಿದು ಬಿಟ್ಟಿತ್ತು. ನನಗೆ ಆ ಥರ ತಳ ಹಿಡಿದಿರೋ ಉಪ್ಪಿಟ್ಟಂದರೆ ಇಷ್ಟ ಆಗುತ್ತೆ. ಶ್ರೇಯು ನೋಡಿ ಆ ಉಪ್ಪಿಟ್ಟಿಗೆ ಕೆಚಪ್ ಹಾಕ್ಕೊಂಡು ತಿನ್ನೋದಕ್ಕೆ ಅಂತ ಕೆಚಪ್ ತಂದು ಇಟ್ಕೊಂಡಿಯಾನೆ. ನಾನು ಅದಕ್ಕೆ ಅವನಿಗಂದೆ ಹಪ್ಪಳ ಸುಟ್ಟು ಕೊಡ್ತೀನಿ, ಹಪ್ಪಳ ಉಪ್ಪಿಟ್ಟು ತಿನ್ನು ಚೆನ್ನಾಗಾಗುತ್ತೆ ಅಂತ ಹೇಳಿದೆ. ಹಪ್ಪಳ ಉಪ್ಪಿಟ್ಟು ಇಲ್ಲಾಂದರೆ ಉಪ್ಪಿನಕಾಯಿ ಉಪ್ಪಿಟ್ಟು ಕೂಡ ಚೆನ್ನಾಗಾಗುತ್ತೆ.
ಕೆಳಗಿಲ್ಲ, ಬಿಸಿ ಆಗ್ತದೆ ಕೈ. ತಟ್ಟೆ ಒರೆಸ್ಕೊಂಬಿಟ್ಟ ಹಸಿ ಹಸಿ ಮಾಡಿ.
ಶ್ರೇಯು ತಿಂಡಿ ತಿಂತಾ ಇದ್ದ. ನಮ್ಮನೆಯವರಿಗೆ ಫೋನ್ ಮಾಡಿದೆ, ಅವರು ಬರೋದು ಸ್ವಲ್ಪ ಲೇಟ್ ಆಗುತ್ತೆ ಅಂತ ಹೇಳಿದ್ರು. ಊರಲ್ಲೇನೋ ಕೆಲಸ ಇದೆ ಅಂತ ಹೇಳಿದ್ರು. ಹಾಗಾದರೆ ನೀವು ಊರು ಬಿಟ್ಟ ತಕ್ಷಣ ನಂಗೊಂದು ಫೋನ್ ಮಾಡಿ ಅಂತ ಹೇಳಿದೆ. ಯಾಕಂದರೆ ಆಲೂ ಪರಾಟ ಬಿಸಿ ಬಿಸಿ ತಿನ್ನೋದಕ್ಕೆ ಚೆನ್ನಾಗಿರುತ್ತೆ, ಮತ್ತು ಅದು ಸ್ಟಫಿಂಗ್ ಎಲ್ಲ ಮಾಡಿ ಇಟ್ಟರೆ ಅದು ಚೆನ್ನಾಗಿರೋದಿಲ್ಲ. ಹಾಗಾಗಿ ನಾನು ಅದನ್ನು ಏನೂ ಕಲಸಿಲ್ಲ. ಅವ್ರು ಬರೋದ್ರೊಳಗೆ ನುಗ್ಗೆಕಾಯಿ ಆದರೂ ಸಾರಿಗೆ ಹೆಚ್ಕೊಳ್ಳೋಣ ಅಂತ ಹೆಚ್ಕೊತಾ ಇದ್ದೀನಿ. ನುಗ್ಗೆಕಾಯಿ ಮಾತ್ರ ತುಂಬಾ ಚೆನ್ನಾಗಿತ್ತು, ತುಂಬ ಫ್ರೆಶ್ಶಾಗಿ ಇತ್ತು. ಈ ಥರ ಯಾವುದೇ ತರಕಾರಿ ಆಗಲಿ ಫ್ರೆಶ್ಶಾಗಿದ್ದರೆ ಸಾಂಬಾರು ಕೂಡ ರುಚಿಯಾಗುತ್ತೆ. ಸಾಂಬಾರು ಕೂಡ ಚೆನ್ನಾಗಾಗಿತ್ತು. ಈಗ ನಾನು ತೊಳಿತಾ ಇದ್ದೀನಿ. ನುಗ್ಗೆಕಾಯಿ ಫಸ್ಟಿಗೆ ತೊಳಿಲಿಲ್ಲ, ನಾನಿವತ್ತು ತೊಳೆದು ಹೆಚ್ಚುತ್ತಾ ಇದ್ದೀನಿ. ಯಾವಾಗಲೂ ಅಷ್ಟೇ, ನಾನು ನುಗ್ಗೆಕಾಯಿನ ತೊಳೆಯೋಕೆ ಅಷ್ಟು ಚೆನ್ನಾಗಿ ಅನಿಸೋದಿಲ್ಲ. ಹಾಗಾಗಿ ನಾನು ನುಗ್ಗೆಕಾಯಿ ಮಾತ್ರ ಈ ಥರ ಹೆಚ್ಚಿಬಿಟ್ಟು ಒಂದು ಸಲ ತೊಳಿತೀನಿ. ಹೆಚ್ಚಿ ತೊಳಿಬಾರ್ದು ಅಂತಾರೆ. ಹಾಗೆ ನಮ್ಮ ಮನೆಯವರು ಕೂಡ ಹೊರಟೆ ಅಂತ ಹೇಳಿದ್ರು. ಅವ್ರು ಹೊರಟು ಒಂದು 5 ನಿಮಿಷ ಆದ ಮೇಲೆ ನಾನು ಈಗ ಆ ಸ್ಟಫಿಂಗ್ನೆಲ್ಲ ರೆಡಿ ಮಾಡ್ತಾ ಇದ್ದೀನಿ.
ಈರುಳ್ಳಿ ಆಮೇಲೆ ಪನ್ನೀರ್ ಅದೆಲ್ಲ ಹಾಕಿ ಒಂದು ಸಲ ಈ ಥರ ಕಲಿಸ್ಕೊತೀನಿ. ಆಲೂಗಡ್ಡೆನ ಮಾತ್ರ ನನಗೆ ಎಷ್ಟು ಬೇಕೋ ಅಷ್ಟನ್ನು ಮಾತ್ರ ಹಾಕಿ ಹಾಕಿ ಕಲಿಸ್ಕೊತೀನಿ. ಇವತ್ತು ಆಲೂಗಡ್ಡೆ ಸ್ವಲ್ಪ ಕಮ್ಮಿ ಹಾಕೋಣ ಅಂತ, ಪನ್ನೀರ್ ಹಾಕಿದ್ದೀನಲ್ವ, ಹಾಗಾಗಿ ಆಲೂಗಡ್ಡೆನ ಸ್ವಲ್ಪ ಕಮ್ಮಿ ಹಾಕೋಣ ಅಂತ ಹಾಕ್ತಾಯಿದ್ದೀನಿ. ನನಗೆ ಈ ಥರ ಒಣ ಒಣ ಅನಿಸುತ್ತಲ್ವ ಪನ್ನೀರ್, ಅಂದರೆ ಬರೀ ಪನ್ನೀರ್ ಪರಾಟ ಮಾಡಿದ್ರೆ ನೀವು ಅದಕ್ಕೆ ಒಂಚೂರು ಆಲೂಗಡ್ಡೆನ ಮಿಕ್ಸ್ ಮಾಡ್ಕೊಳ್ಳಿ, ಆವಾಗ ತುಂಬ ಚೆನ್ನಾಗಿ ಬರುತ್ತೆ. ತುಂಬ ಚೆನ್ನಾಗಿ ಬಂದಿತ್ತು ನನ್ನ ಆಲೂ ಪರಾಟ. ನನಗೆ ಖುಷಿ ಅನ್ನಿಸ್ತಾ ಇತ್ತು, ವಾವ್ ನಾನು ಇಷ್ಟು ಚೆನ್ನಾಗಿ ಆಲೂ ಪರಾಟ ಮಾಡೋದು ಕಲ್ತ್ನಾ ಅಂತ ಹೇಳಿ. ನಾನು ಆಲೂಗಡ್ಡೆನೂ ಅಷ್ಟೇ ಎಷ್ಟು ಬೇಕೋ ಅಷ್ಟಕ್ಕೆ ಮಾತ್ರ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಮಿಕ್ಸ್ ಮಾಡಿಬಿಟ್ಟು ಈ ಥರ ತುಂಬಿಬಿಟ್ಟು ಚಪಾತಿ ಎಲ್ಲ ಉತ್ತೀವಲ್ವ ಅದೇ ಥರ ಉತ್ತೀನಿ. ಮತ್ತು ಎಷ್ಟು ಚೆನ್ನಾಗಾಗಿತ್ತು ಅಂದರೆ ನೀವು ಎಷ್ಟು ತೆಳ್ಳಗೆ ಉದ್ದಿದ್ರೂ ಉದ್ದೋದಕ್ಕೆ ಬಂತು. ನಂಗೆ ಅದೇ ಒಂದು ಖುಷಿ ಅನ್ನಿಸ್ತು. ನನಗೆ ಆಲೂ ಪರಾಟ ಎಲ್ಲ ದಪ್ಪ ದಪ್ಪ ಮಾಡ್ತಾರೆ ಅಂತ ಹೇಳ್ತಾರೆ, ಆದರೆ ನನಗೆ ಅಷ್ಟು ಇಷ್ಟ ಆಗೋದಿಲ್ಲ. ನನಗೆ ಚಪಾತಿಗಿಂತ ಒಂಚೂರು ದಪ್ಪ ಇದ್ದರೆ ನಡೆಯುತ್ತೆ. ನಾವು ಡೆಲ್ಲಿಲಿ ತಿಂದಿದ್ವಿ ಗೊತ್ತಾ, ಅಲ್ಲಿ ಆಲೂ ಪರಾಟಕ್ಕೆ ಏನೂ ಹಾಕಿರಲಿಲ್ಲ, ಬರೀ ಆಲೂಗಡ್ಡೆ ಮಾತ್ರ, ಉಪ್ಪು ಆಲೂಗಡ್ಡೆ ಮಾತ್ರ ಇತ್ತು ಅನಿಸುತ್ತೆ, ಬಿಳಿ ಕಲರ್ ಇತ್ತು. ಆದರೆ ನಾನು ಎಲ್ಲ ವಿಡಿಯೋದಲ್ಲಿ ನೋಡ್ದಲ್ಲೂ ಇದೇ ಥರ ತೋರಿಸ್ತಾರೆ ಸ್ಟಫಿಂಗ್ ಮಾಡೋದನ್ನು, ಹಾಗಾಗಿ ನಂಗೆ ಇದೇ ಇಷ್ಟ ಆಗುತ್ತೆ. ನೀವು ಇದನ್ನು ಬರೀ ಹಾಗೆ ಕೂಡ ತಿನ್ಬೋದು. ಅವರು ಆಲೂಗಡ್ಡೆ ಬಾಜಿ ಹಾಕಿ ಕೊಟ್ಟಿದ್ರು, ಅದು ಒಂಥರ ಚೆನ್ನಾಗಾಗುತ್ತೆ. ಒಂದಿನ ಮಾಡಬೇಕು. ನಾನು ದೋಸೆಗೆಲ್ಲ ಮಾಡ್ತೀನಿ ಗೊತ್ತಾ, ಅವತ್ತೊಂದಿನ ಹಸಿರು ಕಲರ್ ಬಾಜಿ ಮಾಡಿದ್ದೆ ಅಲ್ಲ, ಆ ಥರ ಬಾಜಿನ ಕೊಟ್ಟಿದ್ದರು ಪರಾಟಕ್ಕೆ. ನಮ್ಮನೆಯವ್ರಿಗೆ ಮೊಸರು ಇಷ್ಟ ಆಗುತ್ತೆ, ಅವರು ನಂದಿನಿ ಅವರ ಮೊಸರು ತಂದ್ಕೊಂಬಿಡ್ತಾರೆ. ನಂದಿನಿ ಅವರ ಮೊಸರು ಹಾಕ್ಕೊಂಡು ಆಲೂ ಪರಾಟನ ತಿಂತಾರೆ. ನಮ್ಮನೆಯವ್ರು ಇನ್ನೂ ಬರಲೇ ಇಲ್ಲ. ಶ್ರೇಯು ನಾನು ಟ್ಯೂಷನಿಗೆ ಹೋಗ್ತೀನಿ ಮಮ್ಮಿ, ಡ್ಯಾಡಿ ಅಲ್ಲೆಲ್ಲಾದರೂ ಸಿಕ್ಕಿದ್ರೆ ಅವ್ರಿಗೆ ಹೇಳಿ ಹೋಗ್ತೀನಿ ಅಂತ ಹೋದ. ನಾನು ಹೋಗು ಅಂತ ಹೇಳಿದೆ. ನಾನು ಪರಾಟನ ಉದ್ದಿ ಎಲ್ಲ ಇಟ್ಕೊಂಡಿದ್ದೀನಿ, ಅವ್ರು ಬಂದ ತಕ್ಷಣ ಬೇಯಿಸಿ ಕೊಡೋಣ ಅಂತ. ನೋಡಿ ಎಷ್ಟು ತೆಳ್ಳಗುತ್ತಾ ಇದ್ದೀನಿ ಅಂದರೆ ಒಳ್ಳೆ ಇದು ಹೋಳಿಗೆ ಉದ್ದದಂಗೆ ಆಗ್ತಾಯಿದೆ ನನಗೆ, ಅಷ್ಟು ಚೆನ್ನಾಗಿ ಬಂತು.
ತಿಂಡಿ ಆಗೋಷ್ಟೊತ್ತಿಗೆ 10:20 ಆಗೋಗಿದೆ. ಪರಾಟ ತುಂಬ ಚೆನ್ನಾಗಿತ್ತು ಗೊತ್ತಾ, ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ಆದರೆ ಕೆಲಸ ಮಾತ್ರ ಏನೂ ಆಗಿಲ್ಲ. ನಮ್ಮ ಶ್ರೇಯು ಉತ್ತಿ ಅವರು ಡ್ಯಾಡಿ ಬರೋ, ನಾನು ಉದ್ದುತ್ತಾ ಇದ್ದೆ, ಅಷ್ಟೊತ್ತಿಗೆ ಅವನು ಟ್ಯೂಷನಿಗೆ ಹೋಗ್ತೀನಿ ಅಂತ ಹೋದ. ಇರೋ ಡ್ಯಾಡಿ ಬಂದಮೇಲೆ ಒಂದು ಪರಾಟ ಟೇಸ್ಟ್ ನೋಡಿ ಹೋಗ್ಬೋದು ಅಂತ ಅವನಿಗೆ ಅಂತ ಒಂದು ಸಣ್ಣ ಪರಾಟ ಕೂಡ ಮಾಡಿದ್ದೆ ನಾನು. ಇದನ್ನು ತಿಂದು ಟೇಸ್ಟ್ ನೋಡಿ ಹೋಗ್ಬೋದು ಅಂದರೆ ಇಲ್ಲ, ನಂಗೆ ಬೇಡ ನಂಗೆ ಬೇಡ ಅಂತ ಹಾಗೆ ಹೋದಾಗ ಎಷ್ಟು ಚೆನ್ನಾಗಿದೆ ಗೊತ್ತಾ. ಮಧ್ಯಾಹ್ನ ಏನಾದರೂ ಮಾಡಿ ಕೈಗೆ ಕಾಲಿಗಾದರೂ ಬಿದ್ದು ಇದನ್ನು ತಿನ್ನಿಸ್ತೀನಿ ಅವನಿಗೆ. ಆ ಟೇಸ್ಟನ್ನ ಅವನು ತಿನ್ನಲಿ ಅಂತ ಅಷ್ಟೇ. ನಮ್ಮ ಚಿನ್ನಿಗೆ ಭಾಳ ಅಂದರೆ ಭಾಳ ಇಷ್ಟ. ಮೊನ್ನೆ ಚಿನ್ನಿ ಫ್ರೆಂಡ್ ಮನೆಗೆ ಹೋಗಿದ್ಲಂತೆ, ಅವ್ರ ಅಮ್ಮ ಮಾಡಿಕೊಟ್ಟಿದ್ರಂತೆ, ತುಂಬ ಚೆನ್ನಾಗಿತ್ತು ಅಂದ್ಲು. 2 ಪರಾಟ ತಿಂದು ಆಮೇಲೆ ಅನ್ನ ಮತ್ತು ಎಂಥದ್ದೋ ಸೊಪ್ಪಿನ ಸಾರೇನೋ ಊಟ ಮಾಡಿ ಬಂದೆ ಅಂತ ಹೇಳ್ತಾ ಹೇಳ್ತಾ ಇದ್ಲು. ತುಂಬ ಚೆನ್ನಾಗಿತ್ತು. ಅವರು ಮಸಾಲೆ ಏನೂ ಹಾಕಿರಲಿಲ್ಲ ಮಮ್ಮಿ, ತುಂಬ ಚೆನ್ನಾಗಿತ್ತು ಅಂತ ಹೇಳಿದ್ಲು. ಇವತ್ತು ನಾ ಮಾಡಿದ ಪರಾಟನೂ ಚೆನ್ನಾಗಿತ್ತು. ನನಗೆ 2-3 ದಿನದಿಂದ ನಮ್ಮ ಮನೆಯವ್ರ ಹತ್ರ ಹೇಳ್ತಾ ಇದ್ದೆ ರೀ ತಿನ್ನಬೇಕು ಅನಿಸುತ್ತೆ ಅಂತ. ನಮ್ಮ ಶ್ರೇಯು ತಿಂದರೆ ಪರವಾಗಿಲ್ಲ, ಸಂಜೆ ಮಾಡ್ತಿದ್ದೆ. ಅವನು ತಿನ್ನೋದಿಲ್ಲ ಅಂದ. ಅವನಿಗೆ ಅವತ್ತು ಜ್ವರ ಬಂದಿದ್ದಕ್ಕೆ ಅದು ಟೇಸ್ಟ್ ಅಂತ ಅನಿಸಿಲ್ಲ. ಹಾಗಾಗಿ ಅವತ್ತು ತಿಂದಿದ್ದ ಒಂದು ಪರಾಟನ, ಯಾಕೋ ಏನೋ ಗೊತ್ತಿಲ್ಲ ಬೇಡ ಬೇಡ ಅಂತಿದ್ದು. ನಂಗೆ ತಿನ್ನಬೇಕು ತಿನ್ನಬೇಕು ಅಂತ ಅನಿಸಿತ್ತು ಊರಿಂದ ಬಂದಾಗಿಂದನೂ. ಹಾಗಾಗಿ ಇವತ್ತು ಒಂದು ನೆವ ಸಿಗ್ತಾ ಮಾಡೋದಕ್ಕೆ, ಅದಕ್ಕೆ ಮಾಡಿದೆ. ಕೆಲಸ ಮಾತ್ರ ಏನೂ ಆಗಿಲ್ಲ. ಬೆಲ್ಲ ಖಾಲಿಯಾಗಿದೆ, ಒಂದು ಸ್ವಲ್ಪ ಬೆಲ್ಲ ತೋಡಬೇಕು. ಪಾತ್ರೆ ತೊಳ್ಕೊಂಡೆ ನಾನು, ಯಾಕಂದರೆ ಇವ್ರು ಬರೋದು ಲೇಟ್ ಆಗುತ್ತೆ ಅಂದಿದ್ರು. ಆದರೆ ಈಗ ತಿಂಡಿ ಮಾಡಿರೋ ಪಾತ್ರೆಗಳು ಒಂದಷ್ಟು ಇದೆ. ಏನಾಯ್ತು ಅಂದರೆ ಮಿಕ್ಸಿ ಹಾಕಿದೆ, ಮಿಕ್ಸಿ ಇದ್ರದ್ದು ಮಿಕ್ಸಿದು ವೈರ್ ಕಳ್ಚೋಯ್ತು. ಸದ್ಯ ಸಾರಿನ ಖಾರ ಹಾಕೋದಕ್ಕೂ ಕಳ್ಚೋಯ್ತು. ಆಮೇಲೆ ನೆಲ್ಲಿಕಾಯಿ ಜ್ಯೂಸ್ ಮಾಡೋಕ್ಕಿರಲಿಲ್ಲ. ಏನಾಗಿರ್ಬೋದು ಏನಾಗಿರ್ಬೋದು ಅಂತ ನೋಡಿದೆ. ಆಮೇಲೆ ನೋಡಿದ್ರೆ ಆ ಪ್ಲಗ್ ಹಾಕಲ್ಲಿ ಇದು ಆಗಿತ್ತು. ಶ್ರೇಯ ಒಂಚೂರು ಸರಿ ಮಾಡ್ಕೊಡ ಅಂದೆ, ಅವನು ಅದನ್ನು ಮಾಡಲಿಲ್ಲ. ಬೈದೆ ನಾನು, ಅದಕ್ಕೆ ಅವನಿಗೂ ಸಿಟ್ಟು ಬಂತು, ನಿಂಗೆ ಬರಲ್ಲ ಬಿಡು ಅಂದೆ. ಮೊಬೈಲ್ ನೋಡ್ತಾ ಇದ್ರೆ ಈ ಕಡೆ ಕರೆದಿದ್ದು ಜ್ಞಾನ ಇರಲ್ಲ, ಹಾಗೆ ಮೊಬೈಲ್ ನೋಡ್ತಾನೆ ಇರ್ತಾನೆ, ನಿಂಗೆ ಗೊತ್ತಾಗಲ್ಲ ಬಿಡು ಅಂತ ಬೈದೆ ನಾನು. ಆಮೇಲೆ ಸುಮ್ಮನಾದ. ಶ್ರೇಯು ಸ್ಕೂಲಿಂದ ಮೆಸೇಜ್ ಬಂದಿದೆ, ಸ್ಕೂಲು ಓಪನ್ ಆಗೋದು 31ಕ್ಕೆ ಬಿಡೋಕ್ಕೆ ಹೇಳಿದ್ದಾರೆ. ಆಮೇಲೆ ಸ್ಕೂಲ್ ಫೀಸ್ದು ಅದು ಇದು ಎಲ್ಲ ಮೆಸೇಜ್ ಹಾಕಿದ್ದಾರೆ, ನಿನ್ನೆ ಸಂಜೆ ಹಾಕಿದ್ದಾರೆ. ಅದು ಬೆಳಗ್ಗೆ ಎಷ್ಟೊತ್ತಿಗೆ ಗೊತ್ತಾ, 9:30ಕ್ಕೆ ಬಿಡಬೇಕಂತೆ ಸ್ಕೂಲಿಗೆ. ಬೆಳಗ್ಗೆ 9:30ಕ್ಕೆ ಬಿಡೋದು ಹೌದು. ಅದಕ್ಕೆ ನಾನು ಅದೇ ಸರಿ ಫೋನ್ ಮಾಡಿ ರಾತ್ರಿನ ಬೆಳಗ್ಗೆನ ಕೇಳಿ ಅಂತ. ಇಲ್ಲಿಂದ ನಾವು 9:30ಕ್ಕೆ ಅಂದರೆ ಅವತ್ತು ಅವ್ನು ಬರ್ತಡೇ ದಿನ ಹೊರಟಾಗೆ ನಾವು ಎಷ್ಟು ಗಂಟೆಗೆ, 4 ಗಂಟೆಗೋ 5 ಗಂಟೆಗೋ 3 ಗಂಟೆಗೆಲ್ಲ ಎದ್ದು ಹೊರಟಿದ್ದೀವಿ. ಅದೆಲ್ಲ ಆಗೋದು ಹೌದಾ ಪಾಪ. ನಾವರು ಇಲ್ಲಿ ಹತ್ತಿರ, ಪಾಪ ಅಂತೀನಿ ನಾನು, ನಾವರು ಇಲ್ಲಿ ಹತ್ತಿರ ಇದ್ದೀವಿ, ಎಷ್ಟೊಂದು ಜನ ಎಷ್ಟು ದೂರ ಇದ್ದಾರೆ, ಅವರಿಗೆಲ್ಲ ಬರೋಕ್ಕಾಗುತ್ತಾ? ಹಿಂದಿನ ದಿನನೇ ಹೊರಟ್ಕೋಬೇಕಾಗುತ್ತೆ. ಎಂತ ಮಾಡ್ತಾರ ಗೊತ್ತಿಲ್ಲ. ನಾವಂತೂ ಅಷ್ಟು ಬೇಗ ಬಿಡೋದಿಲ್ಲ. ನಮ್ಮ ಶ್ರೇಯನು ನಾನಂತೂ ಅಷ್ಟು ಬೇಗ ಹೋಗೋದಿಲ್ಲ ಅಂತ ಕುತ್ಕೊಂಡಿದ್ದೆ. ನೋಡೋದು ಸರಿ ಫೋನ್ ಮಾಡಿ ಮಧ್ಯಾಹ್ನದ ಮೇಲೆ ಒಂಚೂರು ಬಿಡೋಣ ಅಂತ ಅಂದ್ಕೊಂಡಿದ್ದೀವಿ. ಶ್ರೇಯು ಸ್ಕೂಲಿಂದ ಬುಲಾವು ಬಂದಿದೆ. ನಮ್ಮನೆಯವ್ರು ನಿನ್ನೆ ಅಂದ್ರೆ ಮೆಸೇಜ್ ಬರ್ತಿದ್ದಂಗೆನೆ, ಅವ್ರು ಪೇಟೆಯಲ್ಲಿದ್ರ, ಶ್ರೇಯು ಸ್ಕೂಲಿಂದ ಬುಲಾವು ಬಂದಿದೆ ಅಂತ. ನಿನ್ನೆ ಮಳೆ ಆಗಿದ್ದಕ್ಕೆ ಇವತ್ತು ಮೋಡ ಮೋಡ, ಆದರೆ ತುಂಬ ಸೆಕೆ ಅನ್ನಿಸ್ತಾ ಇದೆ. ಸಾರು ಅದೇ ನುಗ್ಗೆಕಾಯಿ ಬೇಯಿಸಿ ಇಟ್ಟಿದ್ದೀನಿ, ನುಗ್ಗೆಕಾಯಿ ರುಬ್ಬಿನೂ ಇಟ್ಟಿದ್ದೀನಿ. ಇದು ನುಗ್ಗೆಕಾಯಿ ಅಲ್ಲ, ಏನದು ಖಾರನೂ ರುಬ್ಬಿ ಇಟ್ಟಿದ್ದೀನಿ. ಬೇಳೆ ಒಂದು ಬೇಯೋದಕ್ಕೆ ಹಾಕ್ಬಿಟ್ಟು ನುಗ್ಗೆಕಾಯಿ ಸಾರು ಮಾಡ್ತೀನಿ, ಸಾಂಬಾರು ಮಾಡ್ತೀನಿ, ಸಾರಲ್ಲ ಸಾಂಬಾರು. ಇದು ಎಂಥದದು ಬೀಜ, ಟೊಮೆಟೊ ಹೆಚ್ಚಿದ್ದೆಲ್ಲ ಇದು ಸಾಂಬಾರಿಗೆ, ಅದ್ರದ್ದು ಬೀಜ ಇಟ್ಕೊಂಡಿದ್ದೀನಿ. ಅದ್ರದ್ದು ರಸನ ಮುಖಕ್ಕೆ ಕಡಲೆ ಹಿಟ್ಟು ಹಾಕಿ ಕಲಸೋಣ ಅಂತ ಇದಕ್ಕೆ ಹಾಕಿಟ್ಟಿದ್ದೀನಿ. ಇವತ್ತು ಫೇಸ್ ಪ್ಯಾಕ್ ಮಾಡಿಕೊಂಡು ಡೈನಿಂಗ್ ಟೇಬಲ್ ಒರೆಸ್ಕೊಟ್ಟು ಹೋಗೋ ಮಗ ಅಂದೆ, ಅದನ್ನೂ ಮಾಡಲಿಲ್ಲ, ಹಾಗೆ ಹೋದ. ನನಗೆ ಮುದ್ದೆ ತಿನ್ನಬೇಕು ಅಂತ ಅನಿಸಿತ್ತು, ತುಂಬ ದಿನ ಆಯ್ತಲ್ಲ, ಹಾಗಾಗಿ ಈ ಸಾರಿ ಮುದ್ದೆ ಮಾಡ್ಲಕ್ಕೆ ಹೇಳ್ತೀನಿ ನಮ್ಮ ಮನೆಯವ್ರನ್ನ, ಅವ್ರು ಏನಂತಾರ ಗೊತ್ತಿಲ್ಲ. ಅವ್ರು ಬರೋದು ಇವತ್ತು ಲೇಟ್ ಆಗುತ್ತೆ ಅಂತ ಹೇಳಿದ್ರು. ಅವರು ತಿಂಡಿ ಬಂದಾಗ 10 ಗಂಟೆ ಆಗಿತ್ತು. ನಾನು ಅವರು ಹೊರಟೆ ಅಂದ ತಕ್ಷಣ ಉದ್ದದಕ್ಕೆ ಶುರು ಮಾಡಿ ಹಾಗೆ ಬೇಯಿಸ್ತಾನೂ ಇದ್ದೆ. ಅವರಿಗೆ ತುಂಬ ಬಿಸಿ ಬಿಸಿ ಇದು ತಿನ್ನೋಕ್ಕಿದು ಚೆನ್ನಾಗಲ್ಲ, ಆರೋದಿಲ್ಲಲ್ಲ, ಹಾಗೆ ದಪ್ಪ ಬೇರೆ ಇರುತ್ತಲ್ಲ, ಹಾಗಾಗಿ ಘಮ ಘಮ ಅಂತಿದೆ. ಮಾಡಿ ನೋಡಿ, ತುಂಬ ಚೆನ್ನಾಗಿ ಬರುತ್ತೆ. ನಾನು ಅದೇ ಅನ್ಕೊತಾ ಇದ್ದೆ, ವಾವು, ನಾನು ಮಾಡಿರೋದಕ್ಕೆ ನಾನೇ ನಂದೇ ದೃಷ್ಟಿ ಆಯ್ತೇನೋ ಅನ್ನೋ ಥರ ಆಯಿತು. ಅಷ್ಟು ಚೆನ್ನಾಗಿ ಬಂದಿದೆ. ಉದ್ದದಕ್ಕೂ ಅಷ್ಟು ಚೆನ್ನಾಗಿ ಬಂತು, ಬೇಯಿತು, ಟೇಸ್ಟು ಅಷ್ಟೇ ತುಂಬಾ ಚೆನ್ನಾಗಿದೆ. ಆದರೆ ಏನಂದರೆ ಇದು ಏನದು ಹಸಿದು ಹಾಕೋದ್ರಿಂದ ಸ್ವಲ್ಪ ಮಾಡೋ ಟೈಮಲ್ಲಿ ಕಲಿಸ್ಕೊಂಡು ಮಾಡಿ. ನಂಗೆ ಕೆಲವೊಬ್ರು ಹೇಳ್ತಾರೆ ಅದನ್ನು ಏನದು ಫ್ರೈ ಮಾಡಿ ಮಾಡಿ ಅಂತ, ಆದರೆ ಅದಕ್ಕಿಂತ ನಂಗೆ ಇದೇ ಚೆನ್ನಾಗಾಗುತ್ತೆ. ಆಮೇಲೆ ತುರಿದು ಬಿಟ್ಟು ಮಾಡಿ ಈರುಳ್ಳಿನ, ಆವಾಗ ನಿಮಗೆ ಉದ್ದದಕ್ಕೆ ಚೆನ್ನಾಗಿ ಬರುತ್ತೆ. ನನ್ನ ಅದೇ ಇದನ್ನು ಹಾಕಿದರೆ ಇನ್ನೂ ಚೆನ್ನಾಗಿರ್ತಿತ್ತು ಅಂದ್ಕೊಂಡೆ. ಚೀಸ್ ಹಾಕಿದರೆ, ಚೀಸ್ ನಮಗೆ ಇಲ್ಲಿ ಸಿಗೋದಿಲ್ಲ, ಕೇಳಬೇಕು ಸೂಪರ್ ಮಾರ್ಕೆಟಲ್ಲಿ ಇದೆಯಾ ಅಂತ ಹೇಳಿ. ನಂಗೆ ಚೀಸ್ ಬಗ್ಗೆ ನಾನು ಯೂಸು ಮಾಡೋದಿಲ್ಲಲ್ಲ, ಅದ್ರ ಬಗ್ಗೆ ಐಡಿಯಾನೂ ಇಲ್ಲ. ಇದು ಗೋಬಿನೂ ಇತ್ತು, ಗೋಬಿ ಹಾಕೋಣ ಅಂದ್ಕೊಂಡೆ, ಮತ್ತು ಭಾರಿ ಇದಾದರೆ ತರಕಾರಿಗಳು ಜಾಸ್ತಿ ಆದರೆ ಚೆನ್ನಾಗಾಗಲ್ಲ ಅಂತ.
ಇವತ್ತು ಲೇಟಾಗೋಯ್ತು, ಸ್ನಾನ ಪೂಜೆ ಎಲ್ಲ ಆಗೋಷ್ಟೊತ್ತಿಗೆ 12:30 ಏನೋ ಆಗಿಬಿಡ್ತು. ಹಾಗೆ ಬಂದು ಈಗ ಅನ್ನಕ್ಕೆ ಕೂಡ ಆ ಕಡೆ ಇಟ್ಟಿದ್ದೀನಿ, ಹಾಗೆ ಸಾಂಬಾರು ಕೂಡ
ಖಾರ ಎಲ್ಲ ಹಾಕಿ ಬೇಳೆನೂ ಕೂಡ ಬೇಯಿಸಿದ್ದೆ, ಬೇಳೆ ಬೇರೆ ಬೇಯಿಸಿದ್ದೆ ನಾನು. ಖಾರ ಎಲ್ಲ ಹಾಕಿದ್ದೀನಿ. ಒಗ್ಗರಣೆ ಒಂದು ಹಾಕಬೇಕು ಸಾಂಬಾರಿಗೆ. ಶ್ರೇಯು ಪಾಪ ಸ್ಕೂಲಿಂದ ಮೆಸೇಜ್ ಬಂದಾಗಿಂದ ಸ್ವಲ್ಪ ಬೇಜಾರು ಮಾಡ್ತಾ ಇದೆ. ಹಾಗೆ ಅಲ್ವಾ, ಹೋಗೋ ದಿನ ಬಂತು ಅಂದರೆ ಮಕ್ಕಳಿಗೆ ಬೇಜಾರಾಗುತ್ತೆ. ನಮಗೂ ಹಾಗೆ ಬೇಜಾರಾಗ್ತಾಯಿದೆ ಮೆಸೇಜ್ ಬಂದಾಗಿಂದ. ಏನು ಮಾಡೋದು, ಕಳಿಸ್ಲೇಬೇಕಾಗತ್ತೆ. ಹಾಗೆ ಈಗ ಊಟದ ಸಮಯ. ಬಿಸಿ ಬಿಸಿ ಅನ್ನ, ಅಂದರೆ ಇವತ್ತು ಅಡುಗೆ ಲೇಟಾಗಿತ್ತಲ್ವ, ಹಾಗಾಗಿ ಅನ್ನನೂ ಬಿಸಿ, ಸಾರು ಬಿಸಿ ಇತ್ತು. ಹಾಗೆ ಅದ್ರ ಜೊತೆಗೆ ಒಂಚೂರು ಹಪ್ಪಳ ಸುಟ್ಕೊಂಡ್ವಿ. ಆಮೇಲೆ ಮಾವಿನ ಹಣ್ಣನ್ನು ಹದ ಮಾಡಿದ್ದೆ. ಶ್ರೇಯು ಊಟ ಮಾಡ್ತಾನೋ ಇಲ್ವೋ ಅಂತ ಹೇಳಿ ನಾನು ಒಂದು 4 ಮಾತ್ರ ನುಗ್ಗೆಕಾಯಿ ಹೋಳು ಹಾಕಿದೆ. ಆಮೇಲೆ ಅವನು ಅದಕ್ಕೇ ಮೊಸರು ಹಾಕಿಸ್ಕೊಂಡು ಊಟನ ಮಾಡ್ದ. ಹಾಗೆಯೇ ಇವತ್ತಿನ ವ್ಲಾಗ್ನ ಕೂಡ ಇಲ್ಲಿಗೆ ನಾನು ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ.